Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮನವರಿಗೆ ಒಂದು ಸುಂದರವಾದಂತಹ ನೆಕ್ಲೆಸನ್ನು ಹೇಗೆ ಮಾಡಬಹುದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬರೀ ಲಕ್ಷ್ಮೀ ದೇವಿಗೆ ಅಂತಲ್ಲ, ಬೇಕಿದ್ದರೆ ನೀವು ಚಿಕ್ಕ ಮಕ್ಕಳಿಗೂ ಕೂಡ ಹಾಕಬಹುದು. ತುಂಬಾ ಚೆನ್ನಾಗಾಗುತ್ತೆ, ಹಾಗೆ ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ಫಂಕ್ಷನ್ಗಳಲ್ಲಿ ಹಾಕಬಹುದು ಅಥವಾ ಡ್ಯಾನ್ಸ್ ಪ್ರೋಗ್ರಾಮ್ಗಳಲ್ಲಿ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನಿಲ್ಲಿ ಎರಡು ಕಲರಿನ ಸಣ್ಣ ಸಣ್ಣ ಬೀಡ್ಸನ್ನು ತೊಗೊಂಡಿದ್ದೀನಿ. ಹಾಗೆಯೇ ಇನ್ನೊಂದು ದೊಡ್ಡ ಬೀಡ್ಸು, ಎರಡೂ ಕಡೆ ಹೋಲಿರುವಂತಹ ದೊಡ್ಡ ಬೀಡ್ಸನ್ನು ನಾನು ತೊಗೊಂಡಿದ್ದೀನಿ. ಈ ಥರ ಬೀಡ್ಸ್ಗಳು ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಈ ಥರ ಬೀಡ್ಸ್ಗಳನ್ನು ನೀವು ತೊಗೊಬಂದು ಇಟ್ಕೊಂಡ್ರೆ ಆಯಿತು, ನಿಮಗೆ ಬೇಕಾದವಾಗ ಫಟಾಫಟ್ ಅಂತ ಹೇಳಿ 10 ನಿಮಿಷದಲ್ಲಿ ನೀವು ರೆಡಿ ಮಾಡ್ಕೊಬಿಡ್ಬಹುದು ಸುಂದರವಾಗಿರುವಂತಹ ಗ್ರ್ಯಾಂಡ್ ಆಗಿರುವಂತಹ ನೆಕ್ಲೆಸನ್ನು. ಹಾಗೆಯೇ ಇನ್ನೊಂದು ವಿಚಾರ, ನಾನಿಲ್ಲಿ ನೆಕ್ಲೆಸ್ ಮಾಡಲಿಕ್ಕೆ ಸೂಜಿನ ಬಳಸ್ತಾನೆ ಇಲ್ಲ. ಬರೀ ನೀವು ದಾರ ಹಾಗೇ ಪೋಣಿಸ್ಕೋತಾನೆ ನೀವು ಸೂಜಿ ಇಲ್ಲದೇನೆ ನೆಕ್ಲೆಸನ್ನು ಮಾಡಬಹುದು. ನೋಡಿ, ಫಸ್ಟು ನಾನು ಎರಡೆಳೆ ದಾರನ ತೊಗೊಂಡಿದ್ದೀನಿ. ಎರಡನ್ನೂ ಜಾಯಿಂಟ್ ಮಾಡಿಬಿಟ್ಟು ಫಸ್ಟು ಎರಡು ಮುತ್ತನ್ನು ನಾನು ಎರಡು ಗೋಲ್ಡನ್ ಕಲರ್ ಬೀಡ್ಸನ್ನು ನಾನಿಲ್ಲಿ ಈ ದಾರದ ಒಳಗಡೆ ಹಾಕ್ತಾಯಿದ್ದೀನಿ. ಅಂದರೆ ಎರಡೂ ದಾರವನ್ನು ಜಾಯಿಂಟ್ ಮಾಡಿಕೊಂಡು ಎರಡೂ ದಾರ ನೀಟಾಗಿ ಎರಡೂ ದಾರ ಕೂಡ ಹೋಗುವಂತೆ ನಾನಿಲ್ಲಿ ಬೀಡ್ಸನ್ನು, ಎರಡು ಬೀಡ್ಸನ್ನು, ಗೋಲ್ಡನ್ ಕಲರ್ ಬೀಡ್ಸನ್ನು ನಾನಿಲ್ಲಿ ಜಾಯಿಂಟ್ ಮಾಡಿಕೊಂಡು ಇಲ್ಲಿ ಹಾಕ್ತಾಯಿದ್ದೀನಿ. ನಂತರ ನೀವು ನೋಡಿ, ಈ ರೀತಿ ನೀವು ಎರಡು ಬೀಡ್ಸನ್ನು ಹಾಕಿದ ನಂತರ ನಾವೇನು ಎರಡು ದಾರವನ್ನು ತೊಗೊಂಡಿದ್ದೀವಲ್ಲ, ಈಗ ಆ ದಾರವನ್ನು ನೀವು ಸಪ್ರೇಟ್ ಸಪ್ರೇಟ್ ಮಾಡಿ. ಹಾಗೆಯೇ ಬೀಡ್ಸ್ಗಳು ಬಿದ್ದೋಗಬಾರ್ದು ಅಂತ ಹೇಳಿ ಒಂದು ನಾಟನ್ನು ಕೆಳಗಡೆ ಹಾಕ್ಕೊಳ್ಳಿ. ನಂತರ ನಾವೇನು ಎರಡು ದಾರ ತೊಗೊಂಡಿದ್ವಲ್ಲ ಅದನ್ನು ನೀವು ಹೀಗೆ ಓಪನ್ ಮಾಡಿಕೊಡಿ. ನೋಡಿ, ಈ ರೀತಿ ಫುಲ್ ಇದನ್ನು ಎರಡನ್ನೂ ಕೂಡ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ಜಾಯಿಂಟ್ ಮಾಡಿದ್ವಲ್ಲ ಅದನ್ನು ಸಪ್ರೇಟ್ ಮಾಡಿ ಒಂದು ದಾರಕ್ಕೆ ಈ ಪಿಂಕ್ ಕಲರ್ ಸ್ಟೋನನ್ನು, ಹಾಗೆಯೇ ಇನ್ನೊಂದು ದಾರಕ್ಕೆ ಗೋಲ್ಡನ್ ಕಲರ್ ಸ್ಟೋನನ್ನು ನೀವು ಹಾಕಬೇಕಾಗತ್ತೆ. ನಂತರ ಎರಡು ಹೋಲಿರುವಂತಹ ಬೀಡ್ಸ್ ಇರುತ್ತಲ್ವ, ಅದನ್ನು ಕೂಡ ಹಾಕಬೇಕಾಗತ್ತೆ. ನೋಡಿ, ಫಸ್ಟ್ ನಾನಿಲ್ಲಿ ಎರಡು ಹೋಲಿರುವಂತಹ ಬೀಡ್ಸನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ದಾರಕ್ಕೆ ಒಂದು ಹೋಲು, ಹಾಗೆ ಎರಡು ದಾರ ಇತ್ತಲ್ವ, ಇನ್ನೊಂದು ದಾರಕ್ಕೆ ಇನ್ನೊಂದು ಹೋಲು ಆಗುವಂತೆ ನೋಡಿ ಇಲ್ಲಿ ಈ ರೀತಿ ನೀವು ನಾನೀಗ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದರೆ ಗೊತ್ತಾಗ್ತಿರ್ಬೋದು ಯಾವ ರೀತಿ ಹಾಕಿದ್ದೀನಿ ಅಂತ ಹೇಳಿ. ನೋಡಿ, ಹೀಗೆ ಹೀಗೆ ಒಂದು ಹೋಲಿಗೆ ಒಂದು ದಾರ, ಹಾಗೆ ಇನ್ನೊಂದು ಹೋಲಿಗೆ ಇನ್ನೊಂದು ದಾರ ಹಾಕಿಬಿಟ್ಟು ನೀವು ಪೋಣಿಸ್ಬೇಕಾಗತ್ತೆ. ಹಾಗೆಯೇ ಎರಡು ದಾರವನ್ನು ಜಾಯಿಂಟ್ ಮಾಡ್ಕೋಬೇಡಿ. ಜಾಯಿಂಟ್ ಮಾಡಿಕೊಂಡ್ರೆ ಯಾವುದಕ್ಕೆ ಯಾವ ಕಲರ್ ಬೀಡ್ಸ್ ಹಾಕಬೇಕು ಅನ್ನೋದು ಕನ್ಫ್ಯೂಸ್ ಆಗುತ್ತೆ. ಸೊ ಆದ ಕಾರಣ ನೀವೇನು ಮಾಡಿ ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಹೀಗೆ ಸಪ್ರೇಟಾಗಿ ಇದನ್ನು ಇಟ್ಬಿಡಿ. ಈ ರೀತಿ ಇಟ್ಬಿಟ್ಟು ನೀವು ಒಂದು ಕಡೆ ಪಿಂಕ್ ಕಲರ್ ದಾರ, ಪಿಂಕ್ ಕಲರಿನ ಬೀಡ್ಸು, ಹಾಗೆಯೇ ಇನ್ನೊಂದು ಕಡೆ ಗೋಲ್ಡನ್ ಕಲರ್ ಬೀಡ್ಸನ್ನು ಹಾಕಬೇಕಾಗತ್ತೆ. ನೋಡಿ, ಮೇಲ್ಗಡೆ ದಾರಕ್ಕೆ ನಾನಿಲ್ಲಿ ಈಗ ಪಿಂಕ್ ಕಲರ್ ಬೀಡ್ಸನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ದಾರ ಏನಾದರೂ ನಿಮಗೆ ಬೀಡ್ಸ್ ಒಳಗಡೆ ಹೋಗ್ತಾ ಇಲ್ಲ ಅಂದರೆ ತುಂಬಾ ಈಸಿ, ನೀವು ಚಿಂತೆ ಮಾಡಬೇಕಾಗಿಲ್ಲ. ಸ್ವಲ್ಪವೇ ಸ್ವಲ್ಪ ನೇಲ್ ಪಾಲಿಶ್ ಇರುತ್ತಲ್ವ, ಅದನ್ನು ಹಾಕಿಬಿಟ್ಟು ಹಚ್ಚಿ ನಂತರ ನೀವು ಪೋಣಿಸಿದರೆ ಆಯಿತು, ಈಸಿಯಾಗಿ ಹೋಗುತ್ತೆ. ನೋಡಿ, ನಾನಿಲ್ಲಿ ಮೇಲ್ಗಡೆ ದಾರಕ್ಕೆ ಪಿಂಕ್ ಕಲರ್ ಬೀಡ್ಸನ್ನು ಹಾಕಿಬಿಟ್ಟು ಕೆಳಗಡೆ ದಾರಕ್ಕೆ ನಾನಿಲ್ಲಿ ಗೋಲ್ಡನ್ ಕಲರ್ ಬೀಡ್ಸನ್ನು ಹಾಕ್ತಾ ಇದ್ದೀನಿ. ನೋಡಿ, ಗೋಲ್ಡನ್ ಕಲರ್ ಬೀಡ್ಸನ್ನು ಕೆಳಗಡೆ ಹಾಕಿದ ನಂತರ ಈಗ ಎರಡೂ ದಾರವನ್ನು ತೊಗೊಂಡ್ಬಿಟ್ಟು ನಾವು ಎರಡು ಹೋಲಿರುವಂತಹ ಬೀಡ್ಸನ್ನು ನಾನೇನು ತೋರಿಸಿದ್ನಲ್ಲ ಫಸ್ಟು, ಅದನ್ನು ಹಾಕ್ಕೊಳ್ಬೇಕಾಗತ್ತೆ. ಹಾಗೆಯೇ ನಂತರ ಮೇಲ್ಗಡೆ ದಾರಕ್ಕೆ ಪಿಂಕ್ ಕಲರ್ ಬೀಡ್ಸು, ಹಾಗೆಯೇ ಕೆಳಗಡೆ ದಾರಕ್ಕೆ ಗೋಲ್ಡನ್ ಕಲರ್ ಬೀಡ್ಸು. ಇದನ್ನು ಹತ್ರ ನೀವು ಮಿಸ್ ಮಾಡಬಾರ್ದು. ಒಂದೊಂದು ಕಲರನ್ನು ಸಪ್ರೇಟ್ ಸಪ್ರೇಟಾಗಿ ನೀವು ಹಾಕಬೇಕು, ಆವಾಗ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಕಾಣಲ್ಲ. ಅಥವಾ ನೀವು ಎರಡೂ ಕಡೆಯೂ ಗೋಲ್ಡನ್ ಕಲರ್ ಬೀಡ್ಸನ್ನೇ ಹಾಕಬಹುದು, ಅಥವಾ ಎರಡೂ ಕಡೆಯೂ ನೀವು ಪಿಂಕ್ ಕಲರ್ ಬೀಡ್ಸನ್ನೇ ಹಾಕಬಹುದು. ನಾನೊಂಥರ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಇಲ್ಲಿ ಸ್ವಲ್ಪ ನೋಡಿ ಈ ಒಂದೊಂದು ಕಲರನ್ನು ಮೇಲ್ಗಡೆ ಒಂದು ಕಲರು, ಕೆಳಗಡೆ ಒಂದು ಕಲರು ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವಾಗ ನೀವು ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ನಾನು ಇದನ್ನು ಒಂದು ಅರ್ಧಕ್ಕೆ ಪೋಣಿಸ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ, ಓಕೆನಾ? ನೋಡಿ, ಏನು ಕನ್ಫ್ಯೂಷನ್ ಬೇಕಾಗಿಲ್ಲ. ಮೇಲ್ಗಡೆ ದಾರಕ್ಕೆ ಪಿಂಕ್ ಕಲರಿನ ಬೀಡ್ಸನ್ನು ಹಾಕಬೇಕು, ಹಾಗೆ ಕೆಳಗಡೆ ದಾರಕ್ಕೆ ನಾವು ಗೋಲ್ಡನ್ ಕಲರ್ ಬೀಡ್ಸನ್ನು ಹಾಕಬೇಕು. ಹಾಗೆಯೇ ಒಂದೊಂದು ಬೀಡ್ಸ್ ಆದ ನಂತರ ಎರಡೂ ಕಡೆ ಹೋಲಿರುವಂತಹ ಬೀಡ್ಸನ್ನು ಹಾಕಬೇಕು. ಮತ್ತು ಚಿಕ್ಕ ಚಿಕ್ಕದಾಗಿ ಸರ್ಕಲ್ ಇರುವಂತಹ ಬೀಡ್ಸು, ಮೇಲ್ಗಡೆ ಪಿಂಕು ಹಾಗೆ ಕೆಳಗಡೆ ಗೋಲ್ಡನ್ ಕಲರ್, ಮತ್ತು ಎರಡು ಸೈಡು ಹೋಲಿರುವಂತಹ ಬೀಡ್ಸು. ಇದೇ ರೀತಿ ತುಂಬಾ ಈಸಿ ಇದೆ, ಹೆಚ್ಚಿಗೆ ಶ್ರಮನೂ ಬೇಕಾಗಿಲ್ಲ, ಹಾಗೆಯೇ ಕನ್ಫ್ಯೂಸ್ ಕೂಡ ಆಗೋದೇನು ಇಲ್ಲ. ಚಿಕ್ಕ ಮಕ್ಕಳು ಕೂಡ ಇದನ್ನು ಈಸಿಯಾಗಿ ಮಾಡಿಬಿಡಬಹುದು. ಮಕ್ಕಳಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇದ್ದಲ್ಲಿ ಅವರ ಡ್ರೆಸ್ಸಿಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಕೂಡ ನೀವು ಮಾಡಿಬಿಟ್ಟು ಈ ರೀತಿ ನೆಕ್ಲೆಸ್ಗಳನ್ನು ಹಾಕಬಹುದು. ತುಂಬಾ ಗ್ರ್ಯಾಂಡಾಗಿ ಆಗುತ್ತೆ. ದೊಡ್ಡದಾಗಿ ಬೇಕಾದರೂ ಮಾಡಬಹುದು, ಅಥವಾ ಕತ್ತಿಗೆ ಅಷ್ಟೇ ಸಾಕು ಅನ್ನೋದಾದರೆ ಕತ್ತಿಗಷ್ಟೇ ಆಗುವಂತೆ ಮಾಡಬಹುದು. ಅಮ್ಮನವರಿಗೆ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಸರಿ ಹಬ್ಬಕ್ಕೆ ಈ ರೀತಿ ನೆಕ್ಲೆಸನ್ನು ಮಾಡಿಬಿಟ್ಟು ನೀವು ಅಮ್ಮನವರನ್ನು ಅಲಂಕಾರ ಮಾಡಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಒಂದು ಶೇರ್ ಹಾಗೆಯೇ ಒಂದು ಲೈಕ್ ನಮಗೆ ಮತ್ತಷ್ಟು ಹುಮ್ಮಸ್ಸನ್ನು ಕೊಡುತ್ತೆ ವಿಡಿಯೋ ಮಾಡಲಿಕ್ಕೆ. ನೋಡಿ, ಪೂರ್ತಿ ನೆಕ್ಲೆಸನ್ನು ನಾನು ಅಷ್ಟು ಬೀಡ್ಸನ್ನು ಹಾಕಿಬಿಟ್ಟು ತೊಗೊಂಬಂದು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುವಂತಹ, ಎಷ್ಟು ಗ್ರ್ಯಾಂಡಾಗಿರುವಂತಹ ನೆಕ್ಲೆಸ್ ರೆಡಿ ಆಯಿತು ಅಂತ ಹೇಳಿ. ಫಟಾಫಟ್ ಅಂತ ಹೇಳಿ 5 ನಿಮಿಷದಲ್ಲಿ ನೋಡಿ ಎಷ್ಟು ಚೆನ್ನಾಗಿರುವಂತಹ ನೆಕ್ಲೆಸ್ ರೆಡಿ ಆಯಿತು ಅಂತ ಹೇಳಿ.
ಈಗ ನಿಮಗೆ ಬೇಕಾಗಿರುವಂತಹ ನೋಡಿ ಈ ರೀತಿ ದಾರನ ಕರೆಕ್ಟಾಗಿ ಹೀಗೆ ಪ್ಲೇಸ್ ಮಾಡಿಕೊಂಡು ನಂತರ ನಾವು ಸ್ಟಾರ್ಟಿಂಗಲ್ಲಿ ಏನು ಎರಡು ಬೀಡ್ಸನ್ನು ಹಾಕಿ ನಾವು ಎರಡು ಜಾಯಿಂಟ್ ಮಾಡಿ ದಾರನ ಬೀಡ್ಸ್ ಹಾಕ್ಕೊಂಡಿದ್ವಲ್ಲ, ಹಾಗೇ ಎಡ್ಜಿಗೂ ಕೂಡ ಲಾಸ್ಟಲ್ಲೂ ಕೂಡ ನಾವು ಎರಡು ಬೀಡ್ಸನ್ನು ಹಾಗೆ ಹಾಕಬೇಕು. ಎರಡೂ ಕಡೆಯೂ ದಾರವನ್ನು ಜಾಯಿಂಟ್ ಮಾಡ್ಕೊಂಡ್ಬಿಟ್ಟು ಆ ರೀತಿ ಹಾಕಬೇಕು. ನಂತರ ನೋಡಿ ಅಲ್ಲಿ ಒಂದು ನಾಟನ್ನು ಹಾಕಿಬಿಟ್ರೆ ನೆಕ್ಲೆಸ್ಸು ಆ ಕಡೆ ಈ ಕಡೆ ಮೂವ್ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನೆಕ್ಲೆಸ್ ಹೇಗಾಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ನಿಮಗೇನಾದರೂ ಈ ರೀತಿ ನೆಕ್ಲೆಸ್ಸು ಇನ್ನೂ ಲಾಂಗ್ ಸೈಜಲ್ಲಿ ಬೇಕು ಅಂದರೆ ಸೇಮ್ ಇದೇ ರೀತಿ ಮೆಥಡಲ್ಲೇ ನೀವು ಇನ್ನೂ ಕೂಡ ಜಾಸ್ತಿ ಬೀಡ್ಸ್ಗಳನ್ನು ಹಾಕಿಬಿಟ್ಟು ಮಾಡ್ಕೋಬಹುದು. ತುಂಬಾ ಚೆನ್ನಾಗಾಗುತ್ತೆ, ಹಾಗೆ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಹಾಗೆಯೇ ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಬೇರೆ ಇರುತ್ತೆ ಅಲ್ವಾ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಅಲಂಕಾರ ಹಾಗೆಯೇ ಡೆಕೋರೇಷನ್ ಆಗಲಿ ಎಲ್ಲ ಥರ ವಿಡಿಯೋಸ್ಗಳು ಕೂಡ ನಮ್ಮ ಚಾನಲ್ನಲ್ಲಿ ಬರ್ತಾನೆ ಇದ್ದಾವೆ, ಹಾಗೆಯೇ ಮುಂದೆ ಕೂಡ ಬರುತ್ತೆ. So stay tune to our channel. Thanks for watching.